Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ಧನ್ವೀರ್ ನಟನೆಯ ನಾಲ್ಕನೇ ಸಿನಿಮಾ ವಾಮನ ಇದೀಗ ರಿಲೀಸ್ ಆಗಿ 16 ದಿನಗಳು ಕಳೆದಿರುವಂಥದ್ದು. ಅಂದರೆ ಈ ಒಂದು ಸಿನಿಮಾ ಇದೇ ತಿಂಗಳು ಏಪ್ರಿಲ್ 10ಕ್ಕೆ ಒಂದು ಸಿನಿಮಾ ರಿಲೀಸ್ ಆಗಿರುವಂಥದ್ದು. ಇದೀಗ 16 ದಿನಗಳು ಕಳೆದಿರುವಂಥದ್ದು. 16 ದಿನಗಳಲ್ಲಿ ವಾಮನ ಸಿನಿಮಾ ಎಷ್ಟು ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿದೆ ಮತ್ತು ಒಂದಷ್ಟು ಫೇಕ್ ನ್ಯೂಸ್ಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥದ್ದು. ಈ ಮೂವಿ ಇಷ್ಟು ಕಲೆಕ್ಷನ್ ಮಾಡಿದೆ, ಅಷ್ಟು ಕಲೆಕ್ಷನ್ ಮಾಡಿದೆ, ಬಾಕ್ಸ್ ಆಫೀಸಲ್ಲಿ ಇಷ್ಟು ಕೋಟಿ ಗಳಿಕೆ ಮಾಡಿದೆ ಅಂತ. ಸೊ ಅದು ಆ್ಯಕ್ಚುಲಾಗಿ ನಿಜನ ಸುಳ್ಳು ಅಂತ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಯಾರಾದರೂ ನೋಡ್ತಾರೆ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶ್ರಮ ಅದು. ಸೊ ಇದೀಗ ಈ ಒಂದು ಸಿನಿಮಾ ಮೊದಲನೇ ದಿನ ವಾಮನ ಸಿನಿಮಾ ರಿಲೀಸ್ ಆಗಿದ್ದ ಮೊದಲನೇ ದಿನ ಕಲೆಕ್ಷನ್ ಮಾಡಿರುವಂಥ ಅಮೌಂಟ್ ಒಟ್ಟು 56 ಲಕ್ಷ. ಮೊದಲನೇ ದಿನವೇ ಈ ಒಂದು ವಾಮನ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು. ಬರ್ತಾ ಬರ್ತಾ ಈ ಒಂದು ಸಿನಿಮಾದ ಕಲೆಕ್ಷನ್ ಸ್ವಲ್ಪ ಡೌನ್ ಆಗ್ತಾ ಹೋಗುತ್ತೆ. ಹೌದು, ಮೊದಲನೇ ದಿನದ ಕಲೆಕ್ಷನ್ ಮತ್ತು ಈ ಒಂದು ಅಂದರೆ ನಿನ್ನೆ ದಿನದ ಕಲೆಕ್ಷನ್ ಕಂಪೇರ್ ಮಾಡಿ ನೋಡಿದ್ರೆ, ನಿನ್ನೆ ದಿನ ಅಂದರೆ 16ನೇ ದಿನ ವಾಮನ ಸಿನಿಮಾ ರಿಲೀಸ್ ಆಗಿ 16 ದಿನಗಳು ಕಳೆದಿದೆಯಲ್ಲ. ಸೊ ನಿನ್ನೆ 16ನೇ ದಿನ ಈ ಒಂದು ಸಿನಿಮಾ ವಾಮನ ಸಿನಿಮಾ ಕಲೆಕ್ಷನ್ ಮಾಡಿರುವಂಥ ಅಮೌಂಟ್ ಬರೀ 2 ಲಕ್ಷ. ಹೌದು, ಬರ್ತಾ ಬರ್ತಾ ಈ ಒಂದು ಸಿನಿಮಾದ ಕಲೆಕ್ಷನ್ ಸ್ವಲ್ಪ ಡೌನ್ ಆಗಿರುವಂಥದ್ದು, ಸ್ವಲ್ಪ ಅಲ್ಲ, 95% ಡೌನ್ ಆಗಿರುವಂಥದ್ದು. ಇದೀಗ ವಾಮನ ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಟೋಟಲಾಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು 16 ದಿನಗಳಲ್ಲಿ ಟೋಟಲಾಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 2 ಕೋಟಿ 86 ಲಕ್ಷದಷ್ಟು. ಈಗ ವರ್ಲ್ಡ್ ವೈಡ್ ಕಲೆಕ್ಷನ್ ಕಡೆಗೆ ಬಂದರೆ ನಮ್ಮ ಇಂಡಿಯಾದಲ್ಲಿ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 3 ಕೋಟಿ 18 ಲಕ್ಷ ಅಂತ ಹೇಳಲಾಗ್ತಿರುವಂಥದ್ದು. ಸೊ ಈ ಒಂದು ವರದಿ ಸ್ಯಾಕ್ನಿಲ್ಕ್ ಅಲ್ಲಿ ಲಭ್ಯವಿರುತ್ತೆ, ನೀವು ಕೂಡ ಹೋಗಿ ಚೆಕ್ಔಟ್ ಮಾಡ್ಬೋದು. ಹೌದು, ವಾಮನ ಸಿನಿಮಾ ಇದೀಗ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂಥ ಅಮೌಂಟ್ ಬಾಕ್ಸ್ ಆಫೀಸ್ನಲ್ಲಿ 16 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 3 ಕೋಟಿ 18 ಲಕ್ಷ. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಯ್ತು ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.